ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನೆಲ್ಗೆ ತಮಗೆ ಸ್ವಾಗತ. 1992ರಲ್ಲಿ ಸಿಂಗಾಪುರ್ ಸರ್ಕಾರ ಚ್ಯೂಯಿಂಗಮ್ ತಿನ್ನುವುದನ್ನು ಸಂಪೂರ್ಣ ನಿಷೇಧಿಸಿತು. ಏಕೆಂದರೆ ಜನರು ರಸ್ತೆಗಳಲ್ಲಿ, ಮೆಟ್ರೋ ರೈಲುಗಳ ಬಾಗಿಲುಗಳ ಮೇಲೆ, ಬಸ್ ಸೀಟುಗಳ ಮೇಲೆ ಅಂಟಿಸುತ್ತಿದ್ದರು. ಸ್ವಚ್ಛತೆಗೆ ತುಂಬಾ ಖರ್ಚಾಗುತ್ತಿತ್ತು. ಆದ್ದರಿಂದ ಸರ್ಕಾರ ಯಾರಾದರೂ ಚ್ಯೂಯಿಂಗಮ್ ತಿಂದರೆ ಅಥವಾ ಮಾರಾಟ ಮಾಡಿದರೆ ಸುಮಾರು 50,000 ದಂಡ ಮತ್ತು ಜೈಲು ಶಿಕ್ಷೆ ಅನುಭವಿಸಬೇಕೆಂದು ಹೊರಡಿಸಿತು. ಇದು ವಿಶ್ವದ ಅತ್ಯಂತ ವಿಚಿತ್ರ ನಿಷೇಧಗಳಲ್ಲಿ ಒಂದಾಗಿದೆ. ವೀಕ್ಷಕರೇ, ಇನ್ನು ಉತ್ತರ ಕೊರಿಯಾದಲ್ಲಿ ನಗುವುದನ್ನೇ ನಿಷೇಧಿಸಿದೆ. ಹೌದು ವೀಕ್ಷಕರೇ, ಪ್ರತಿ ವರ್ಷ ಡಿಸೆಂಬರ್ ತಿಂಗಳಲ್ಲಿ ಅವರ ಹಳೆಯ ನಾಯಕ ಕಿಮ್ ಜಾಂಗ್ ಇಲ್ ಅವರ ಮರಣ ದಿನದಂದು ಅವರು 11 ದಿನಗಳ ಶೋಕಾವಧಿ ಆಚರಿಸುತ್ತಾರೆ. ಈ ಸಮಯದಲ್ಲಿ ಜನರು ನಗಬಾರದು, ಖುಷಿ ತೋರಿಸಬಾರದು, ಮದುವೆ ಅಥವಾ ಪಾರ್ಟಿ ಮಾಡಬಾರದು. ಯಾರು ಈ ನಿಯಮ ಉಲ್ಲಂಘಿಸಿದರೂ ಸರ್ಕಾರ ಅದನ್ನು ಅನಾದರ ಅಂತ ಪರಿಗಣಿಸಿ ಕಠಿಣ ಶಿಕ್ಷೆ ಕೊಡುತ್ತದೆ. ಜನರು ಆ ದಿನಗಳಲ್ಲಿ ಶಾಂತವಾಗಿ ಕೆಲಸಕ್ಕೆ ಹೋಗಬೇಕು. ಹಾಡು ಕೇಳಬಾರದು, ಸಣ್ಣ ಸಡಗರವೂ ಬೇಡ. ಒಬ್ಬ ನಾಗರಿಕ ನಗು ಮಾಡಿದರೆ ಅಥವಾ ಕುಡಿತ ಮಾಡಿದರೆ ಅದಕ್ಕೆ ಜೈಲು ಶಿಕ್ಷೆ. ವೀಕ್ಷಕರೇ, ಇನ್ನು 1948ರಲ್ಲಿ ಜಪಾನ್ನಲ್ಲಿ ರಾತ್ರಿ ಸಮಯದಲ್ಲಿ ಡ್ಯಾನ್ಸ್ ಮಾಡುವುದು ನಿಷೇಧ ಆಗಿತ್ತು. ಕಾರಣ ಏನೆಂದರೆ ಆಗ ದೇಶದಲ್ಲಿ ಅನೇಕ ಅಕ್ರಮ ನೈಟ್ ಕ್ಲಬ್ಗಳು ಇತ್ತು. ಅಲ್ಲಿ ನಾಚಿಕೆಗೇಡುತನದ ಘಟನೆಗಳು ನಡೆಯುತ್ತಿದ್ದವು ಎಂದು ಸರ್ಕಾರ ಹೇಳಿತ್ತು. ಆದ್ದರಿಂದ ಎಲ್ಲ ಕ್ಲಬ್ಗಳಿಗೆ ನಿಯಮ ಬಂತು, ನೀವು ಡ್ಯಾನ್ಸ್ ಮಾಡಬಹುದು, ಆದರೆ ಬೆಳಿಗ್ಗೆ 12 ಗಂಟೆಯ ಮುಂಚೆ ಮಾತ್ರ. ಹೀಗೆ ಹಲವಾರು ವರ್ಷ ಜಪಾನ್ನಲ್ಲಿ ಡ್ಯಾನ್ಸ್ ಅಪರಾಧ ಆಗಿತ್ತು. ಆದರೆ ಜನರು ವಿರೋಧಿಸಿದ್ರು. ಡ್ಯಾನ್ಸ್ ಒಂದು ಕಲೆ, ಕ್ರೈಮ್ ಅಲ್ಲ ಎಂದು ಹೇಳಿದರು. ಕೊನೆಗೂ 2015ರಲ್ಲಿ ಸರ್ಕಾರ ಈ ಕಾನೂನು ರದ್ದು ಮಾಡಿತು. ವೀಕ್ಷಕರೇ, ಹೀಗೆ ಹಲವಾರು ವಿಷಯಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.